ಅದು ಜನವರಿ 7, ಮಂಗಳವಾರ ನಸುಕಿನ ಜಾವ. ಶೋಭಾ ಪರಶುರಾಮ್ ಮಾಂಗ್ ಎಂಬ 45 ವರ್ಷದ ಈ ಮಹಿಳೆ ಎದ್ದು ಸ್ನಾನಕ್ಕೆಂದು ಹೋಗಿದ್ಲು. ಇದ್ದಕ್ಕಿದ್ದಂತೆ ಅದೇನೋ ಗಲಾಟೆ, ನೋಡ್ತಾ ನೋಡ್ತಾ ವಿಕೋಪಕ್ಕೆ ಹೋದ ಜಗಳ. ಆದ್ರೆ ಮಾತಲ್ಲಿ ಮುಗಿಯಬೇಕಿದ್ದ ಗೊಂದಲ ಕೊಲೆಯಲ್ಲಿ ಅಂತ್ಯವಾಗಿದೆ. ಹೌದು, ಈ ಘನಘೋರ ದುರಂತ ನಡೆದಿರೋದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ. ಶೋಭಾ ಸಂಬಂಧಿ ಭೀಮಪ್ಪ ಮುತ್ತಪ್ಪ ಮಾಂಗ್ ಕೊಲೆ ಮಾಡಿದ ಆರೋಪಿ. ಬಟ್ ಕೊಲೆಯ ಕಾರಣ ಎಲ್ಲರನ್ನ ಒಂದು ಕ್ಷಣ ಶಾಕ್ ಆಗುವಂತೆ ಮಾಡಿತ್ತು. ಎಸ್, ಶೋಭಾ ಮಾಂಗ್ ನನಗೆ ಮಾಟ ಮಾಡಿಸ್ತಿದ್ದಾರೆ, ಇದರಿಂದಾಗಿ ನನಗೆ ತೊಂದರೆ ಆಗ್ತಿದೆ, ಇದಕ್ಕೇನಾದರೂ ಪರಿಹಾರ ಹುಡುಕಿಕೊಳ್ಳೇಬೇಕು ಅನ್ನೋ ಅದೊಂದು ಹುಳ ಭೀಮಪ್ಪ ತಲೆಯಲ್ಲಿ ಹೊಕ್ಕಿತ್ತು. ಇದೇ ಯೋಚನೆಯ ಗುಂಗಲ್ಲಿ ಶೋಭಾ ಮನೆಗೆ ಬಂದಿದ್ದ ಭೀಮಪ್ಪ. ಆ ದಿನ ಬೆಳಿಗ್ಗೆ ಅದೇ ವಿಚಾರವಾಗಿ ಮಾತಿಗೆ ಮಾತು ಬೆಳೆದಿದೆ, ಜಗಳ ತಾರಕಕ್ಕೇರಿದೆ. ಈ ವೇಳೆ ಆರೋಪಿ ಭೀಮಪ್ಪ ಕಟ್ಟಿಗೆ ತಗೊಂಡು ಶೋಭಾ ಮೇಲೆ ಹಲ್ಲೆ ಮಾಡಿದ್ದ, ಹೊಡೆದು ಸಾಯಿಸಿಯೇ ಬಿಟ್ಟಿದ್ದ.
ನಮ್ಮ ತಮ್ಮ ಬಂದು ನೋಡ್ಯಾನ್ರಿ, ಕದ ತಗೊಂಡ್ರಿ, ಒಳಗೆ ಹಿಂಗಾಗಿತ್ತು ಸರ್.
ಹಳೆ ಅಂದ್ರೆ ಯಾರು?
ನಮ್ಮ ತಂಗಿ ಗಂಡ ಸರ್.
ಕಾಸು ನಿಮ್ ತಂಗಿ?
ಹಾಂ, ಕಾಸು ನಮ್ಮ ತಂಗಿ ಗಂಡ ಸರ್.
ಅವ್ರು ಎಲ್ಲಿರ್ತಾರೋ?
ಹೊಸರು ಸರ್.
ನಿನಗೆ ಯಾರು ಫೋನ್ ಹಚ್ಚಿರು?
ನಾನು ಕಾಳಪ್ಪ ಬಡಿಗೆ ಸರ್.
ಅಲ್ಲಿ ಅವ್ರು ಎಲ್ಲಿ ಇರ್ತಾರೆ?
ಅವ್ರು ಎಲ್ಲೇ ಊರ ಇರ್ತಾರೆ ಸರ್.
ಅವ್ರ ಮುತ್ತರ?
ಮುತ್ತೂರ ಸರ್.
ಮುತ್ತೂರವ್ರು ನಿಮ್ಗೆ ಫೋನ್ ಹಚ್ಚಿದ್ರು?
ಹಾಂ, ಫೋನ್ ಸರ್.
ಅಂದ್ರೆ ಕಿರಣ್ ಅವರು ಏನ್ ಎಲ್ಲಿಯವರು?
ಇಲ್ಲ ಇಲ್ಲ, ಊರ ಕಿರಣ್ ಅವ್ರಲ್ರಿ ಸರ್.
ಕಿರಣ್ ಅವರಲ್ಲ?
ಹಾಂ ಸರ್.
ಊರನವ್ರು?
ಹಾಂ ಸರ್.
ಅವ್ರಿಗೆ ಹೆಂಗ್ ಮಾಹಿತಿ ಸಿಕ್ತು?
ಸರ್, ಇಲ್ಲಿ ಪರ್ಸಪ್ಪ ಹಬ್ಬ ಅದಾನ ಸರ್, ಗೌಂಡಿ. ಅವ ಇಲ್ಲಿ ಸಾಮಾನು ಇರ್ತಾವ ಮನ್ಯಾಗ ರೀ, ಗೌಂಡಿ ಸಾಮಾನು. ಅವ ಬಂದಾನ ಮನಿ ಸರ್. ಬರಾನ ಅದು ಮನಿ ಕೈ ಹಾಕಿ ಸರ್. ನೀವು ಹೋಗಿ ಅವ್ನು ಹೇಳ್ಯಾನ ಸರ್. ಅವ್ನು ಬಂದು ನೋಡಿ ಸರ್, ಅವ್ನು ಬಾಗ್ಲ ತೆಗ್ದು ನೋಡ್ಯಾನ ಸರ್. ನೋಡೋಣ, ನನಗೆ ಫೋನ್ ಸರ್, ಹಿಂಗಾಗೈತಿ ಮತ್ತು ನಿಮ್ಮ ಮನ್ಯಾಗ ಬರ್ರಿ ಸರ್, ಫೋನ್ ಸರ್.
ಅಂದ್ರೆ ಪರ್ಸಪ್ಪ ಕಾಂಬ್ಳೆ ನೋಡ್ಯಾನ ಫಸ್ಟಿಗೆ ಬಂದ್ ನೋಡಿದ್ರು?
ಪರ್ಸಪ್ಪ ಮಾಂಗ್ ಸರ್.
ಪರ್ಸಪ್ಪ ಮಾಂಗ್.
ಹಾಂ ಸರ್.
ನಿಮ್ ತಾಯಿ ಮರ್ಡರ್ ಆಗಿದ್ದು ಪರ್ಸಪ್ಪ ಮಾಂಗ್ ನೋಡಿದ?
ಸರ್, ಅವ್ನು ನೋಡಿ ಸರ್, ಬಾಗಲ ಬರ್ದಾನ ಸರ್. ಅವ್ನು ನೋಡಿ ಇರ್ತ, ಅವ್ನು ಬಂದು ನೋಡ್ಯಾನ ಸರ್.
ಅಷ್ಟ್ರಾಗ ಮರ್ಡರ್ ಆಗಿತ್ತು.
ಮಾಡ್ರಿ ಸರ್.
ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ DYSP Shanthakumar E, CPI Mallappa Daddi, PSI GM Pujari ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪ್ರಕರಣ ಕುರಿತು ಮಾಹಿತಿ ನೀಡಿರುವ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಸನ್ನ ದೇಸಾಯಿ, ಭೀಮಪ್ಪ ಮಾಂಗ್ನನ್ನ ವಶಕ್ಕೆ ಪಡೆಯಲಾಗಿದೆ. ವಿವಿಧ ಆಯಾಮಗಳಿಂದ ತನಿಖೆ ಮಾಡಲಾಗ್ತಿದೆ ಅಂತ ತಿಳಿಸಿದ್ದಾರೆ. ಒಟ್ಟಾರೆ ಸಂಬಂಧಿಯ ತಲೆಯಲ್ಲಿ ಹುಟ್ಟಿಕೊಂಡ ಅನುಮಾನದ ಹುಳ ಒಂದು ಜೀವವನ್ನೇ ಬಲಿ ಪಡೆದುಕೊಂಡಿದೆ. ಏನಾದರೂ ಅನುಮಾನ ಇದ್ರೆ ಕೂತು ಮಾತನಾಡಬಹುದಿತ್ತು, ಹಿರಿಯರಿಂದ ಪಂಚಾಯಿತಿ ಮಾಡಿಸಬಹುದಿತ್ತು. ಹೀಗೆ ಹೊಡೆದು ಕೊಲೆ ಮಾಡೋದು ಎಷ್ಟು ಸರಿ ಅನ್ನೋದು ಸ್ಥಳೀಯರ ಮಾತಾಗಿದೆ. News desk, PratiDhwani TV, Mudhol. ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ, ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.